ಭಾರತ ಒಂದು, ಭಾರತೀಯರೆಲ್ಲರೂ ಬಂಧು ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ನಾವು ಹೋಗ್ಬೇಕು. ಮನುಷ್ಯ ಮನುಷ್ಯರನ್ನ ದ್ವೇಷ ಮಾಡ್ತಕ್ಕಂಥದ್ದು ಧರ್ಮ ಅಲ್ಲ. ದಯೆ ಇಲ್ಲ ಅಂದ್ರೆ ಧರ್ಮ ಅಲ್ಲ. ಆಯುಧಗಳನ್ನ ಹಿಡ್ಕೊಳ್ಳು ಅಂತ ಹೇಳ್ತಕ್ಕಂಥದ್ದು ಧರ್ಮ ಅಲ್ವೇ ಅಲ್ಲ. ಯಾವ ಧರ್ಮ ಆಯುಧಗಳನ್ನ ಹಿಡ್ಕೊಳ್ಳು ಅಂತ ಹೇಳುತ್ತೋ ಅದು ಧರ್ಮ ಅಲ್ಲ. ಆಯುಧಗಳು ಮಾತನಾಡುವ ದೇಶ ನಾಶ ಆಗುತ್ತೆ. ಇಲ್ಲಿ ಆದರ್ಶಗಳು ಮಾತಾಡಬೇಕು. ಆದರ್ಶಗಳು ಮಾತಾಡಬೇಕೆ ಹೊರತು ಆಯುಧಗಳು ಮಾತಾಡಬಾರ್ದು. ಆಯುಧಗಳು ಮಾತನಾಡುವ ದೇಶ ಸರ್ವನಾಶ ಆಗುತ್ತೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಮಾತಾಡಿದ್ದಾರೆ. ನಾವು ಮನುಷ್ಯರಾಗದೆ ಕಲ್ತಿಲ್ಲ. ಹುಲಿ ಹುಲಿ ಕೊಲ್ಲೋದಿಲ್ಲ, ಸಿಂಹ ಸಿಂಹ ಕೊಲ್ಲಲ್ಲ. ಮನುಷ್ಯ ಮನುಷ್ಯನನ್ನ ಆಡಗ್ಲಲ್ಲೇ ಕೊಲ್ತೀರಿ ಅಂದ್ರೆ ಯಾವ ಧರ್ಮ ಯಾವ ಧರ್ಮ ಪಾಲಿಸ್ತಾ ಇದ್ರೆ, ಯಾವ ಧರ್ಮದಲ್ಲಿ ಇದೆ ಅದು? ಈ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನಾವೆಲ್ಲರೂ ಮನುಷ್ಯರಾಗಿ ಬದುಕೋಣ ಅಂತಕ್ಕಂಥ ಸಂದೇಶವನ್ನ ನಮ್ಮ ಎಸ್ ಎಸ್ ಎಫ್ ರಾಜ್ಯಾದ್ಯಂತ ಇವತ್ತು ಮಾಡ್ಕೊಂಡು ಬರ್ತಾ ಇದೆ.